ಬೆಂಗಳೂರು ಜನತೆಗೆ ಮತ್ತೊಂದು ಬೆಲೆ ಏರಿಕೆಯ ಬಿಸಿ ತಟ್ಟಿದ್ದು, ಇದೇ ಆಗಸ್ಟ್ 1ರಿಂದ ಆಟೋ ರಿಕ್ಷಾ ಪ್ರಯಾಣದ ದರವನ್ನು ಪರಿಷ್ಕರಿಸಿ ಆದೇಶ ಹೊರಡಿಸಲಾಗಿದೆ. ಬಸ್ ಮತ್ತು ಮೆಟ್ರೋ ದರಗಳ ಏರಿಕೆಯ ನಂತರ ಇದು ಪ್ರಯಾಣಿಕರಿಗೆ ಮತ್ತೊಂದು ಹೊರೆಯಾಗಿದೆ. ಪ್ರಮುಖ ವಿವರಗಳು ಹೀಗಿವೆ. ಪ್ರಸ್ತುತ ಮೊದಲ 2 ಕಿಲೋಮೀಟರ್ಗೆ ₹30 ಇದ್ದ ಕನಿಷ್ಠ ದರವನ್ನು ₹36ಕ್ಕೆ ಹೆಚ್ಚಿಸಲಾಗಿದೆ. ಅಂದರೆ ಕನಿಷ್ಠ ದರದಲ್ಲಿ ₹6 ಏರಿಕೆಯಾಗಿದೆ. ಕನಿಷ್ಠ ಪ್ರಯಾಣದ ನಂತರ ಪ್ರತಿ ಹೆಚ್ಚುವರಿ ಕಿಲೋಮೀಟರ್ಗೆ ₹15ರಿಂದ ₹18ಕ್ಕೆ ಏರಿಸಲಾಗಿದೆ. ಪ್ರತಿ ಕಿಲೋಮೀಟರ್ಗೆ ₹3 ಹೆಚ್ಚಳವಾಗಿದೆ. ಪರಿಷ್ಕೃತ ದರಗಳು ಆಗಸ್ಟ್ 1ರಿಂದ ಜಾರಿಗೆ ಬರಲಿವೆ. ₹36 ಕನಿಷ್ಠ ದರದಲ್ಲಿ ಮೂವರು ಪ್ರಯಾಣಿಕರು ಮಾತ್ರ ಪ್ರಯಾಣಿಸಬಹುದು. ಇನ್ನು ಕಾಯುವಿಕೆಯ ದರ ನೋಡೋದಾದ್ರೆ, ಮೊದಲ 5 ನಿಮಿಷಗಳ ಕಾಯುವಿಕೆ ಉಚಿತ. ಮೊದಲ 5 ನಿಮಿಷಗಳ ನಂತರ ಪ್ರತಿ 15 ನಿಮಿಷ ಅಥವಾ ಅದರ ಭಾಗಕ್ಕೆ ₹10 ಶುಲ್ಕ ವಿಧಿಸಲಾಗುತ್ತೆ. ಇನ್ನು ಲಗೇಜು ದರ ಮೊದಲ 20 ಕೆಜಿಗೆ ಉಚಿತ. 20 ಕೆಜಿಗಿಂತ ಹೆಚ್ಚು ಲಗೇಜ್ ಇದ್ದರೆ ಪ್ರತಿ 20 ಕೆಜಿ ಅಥವಾ ಅದರ ಭಾಗಕ್ಕೆ ಹೆಚ್ಚುವರಿ ₹10 ವಿಧಿಸಲಾಗುತ್ತೆ. ಗರಿಷ್ಠ ಪ್ರಯಾಣಿಕರ ಲಗೇಜು 50 ಕೆಜಿಗೆ ಮಿತಿಗೊಳಿಸಲಾಗಿದೆ. ಇನ್ನು ರಾತ್ರಿ 10ರಿಂದ ಬೆಳಗ್ಗೆ 5 ಗಂಟೆಯವರೆಗೆ ಸಾಮಾನ್ಯ ದರದ ಜೊತೆಗೆ ಸಾಮಾನ್ಯ ದರದ ಅರ್ಧ ಪಟ್ಟು ಹೆಚ್ಚು, ಅಂದರೆ 1.5 ಚಾರ್ಜ್ ಪಡೆಯಲು ಆಟೋ ಚಾಲಕರಿಗೆ ಅವಕಾಶವಿದೆ. ಈ ಹೊಸ ದರಗಳು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಅನ್ವಯವಾಗುತ್ತವೆ. ಅಧಿಕೃತ ಆದೇಶ ಹೊರಡಿಸಿದ ನಂತರ ಆಟೋ ಚಾಲಕರು ತಮ್ಮ ಮೀಟರ್ಗಳನ್ನು ಪರಿಷ್ಕೃತ ದರಗಳಿಗೆ ನವೀಕರಿಸಿಕೊಂಡು ಅಕ್ಟೋಬರ್ 31ರ ಒಳಗೆ ಆರ್ಟಿಒನಿಂದ ಮುದ್ರೆ ಹಾಕಿಸಿಕೊಳ್ಳಬೇಕು ಎಂದು ತಿಳಿಸಲಾಗಿದೆ. ಇನ್ನು ದರ ಏರಿಕೆಗೆ ಕಾರಣಗಳು: ಆಟೋ ಚಾಲಕರ ಸಂಘಟನೆಗಳ ನಿರಂತರ ಬೇಡಿಕೆ, ಇಂಧನ ದರಗಳ ಏರಿಕೆ, ಆಟೋ ನಿರ್ವಹಣಾ ವೆಚ್ಚಗಳು, ಬಿಡಿಭಾಗಗಳ ಬೆಲೆ ಹೆಚ್ಚಳ ಇತ್ಯಾದಿ ಕಾರಣಗಳಿಂದಾಗಿ ದರ ಪರಿಷ್ಕರಣೆ ಅನಿವಾರ್ಯವಾಗಿದೆ ಎಂದು ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರೂ ಆಗಿರುವ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ. 2021ರ ನವೆಂಬರ್ನಲ್ಲಿ ಕೊನೆಯ ಬಾರಿಗೆ ಆಟೋ ದರವನ್ನು ಪರಿಷ್ಕರಿಸಲಾಗಿತ್ತು. ಈ ದರ ಏರಿಕೆಯು ಬೆಂಗಳೂರಿನ ದೈನಂದಿನ ಪ್ರಯಾಣಿಕರ ಮೇಲೆ ಗಣನೀಯ ಪರಿಣಾಮ ಬೀರಲಿದೆ. ಈಗಾಗಲೇ ಇತರ ಸಾರಿಗೆ ವಿಧಾನಗಳ ದರಗಳು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಆಟೋ ದರ ಏರಿಕೆಯು ಜನರ ಜೇಬಿಗೆ ಮತ್ತಷ್ಟು ಹೊರೆ ಮಾಡಲಿದೆ. ಈ ಆದೇಶದ ನಂತರ ಅಧಿಕ ಶುಲ್ಕ ವಿಧಿಸುವ ಆಟೋ ಚಾಲಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಸಾರಿಗೆ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಇದಾಗಿತ್ತು ಇಂದಿನ ಸುದ್ದಿಯ ಮಾಹಿತಿ.
ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.